Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಮೂವತ್ತ್ಮೂರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನ ಆಲೋಚನೆಯು ಶಾಶ್ವತವಾಗಿ ನಿಲ್ಲುವುದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೈವಜನರೇ, ನಮ್ಮ ಜೀವಿತಗಳಲ್ಲಿ ದೇವರ ಆಲೋಚನೆ ಅದು ಶಾಶ್ವತವಾಗಿ ನಿಲ್ಲುವಂಥದ್ದಾಗಿದೆ. ಅದು ಕದಲಿ ಹೋಗುವುದಿಲ್ಲ, ಅದು ಬಿದ್ದು ಹೋಗುವುದಿಲ್ಲ. ದೇವರು ನಮ್ಮ ಜೀವಿತಗಳಲ್ಲಿ ಆಲೋಚಿಸುವುದನ್ನ ನೆರವೇರಿಸುವ ಆತನು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಇವತ್ತು ನಮ್ಮ ಜೀವಿತದಲ್ಲಿ ಅನೇಕ ಆಲೋಚನೆಗಳನ್ನು ನಾವು ಮಾಡಿಕೊಳ್ತೇವೆ. ನಾನು ಈ ರೀತಿಯಾಗಿ ನಡಿಬೇಕು, ಈ ರೀತಿಯಾಗಿ ಜೀವಿಸಬೇಕು, ಈ ರೀತಿಯಾದ ಒಂದು ಮಾರ್ಗವನ್ನು ನಾನು ಆಯ್ಕೆ ಮಾಡಬೇಕು ಎಂದು ಅನೇಕ ವರ್ತಿ ನಾವು ನೆನೆಸ್ತೇವೆ. ಆದರೆ ನಮ್ಮ ಒಂದು ಆಲೋಚನೆಗಳು ಅದೇನು ಮಾಡುವಂಥದ್ದಾಗಿದೆ, ಬಿದ್ದು ಹೋಗುವಂಥದ್ದಾಗಿದೆ. ಆದರೆ ದೇವರ ಆಲೋಚನೆಗಳು ಅದು ಶಾಶ್ವತವಾಗಿ ನಿಲ್ಲುವಂಥದ್ದು. ನಮ್ಮ ಮಾರ್ಗಗಳನ್ನು ದೇವರಿಗೆ ಒಪ್ಪಿಸಿಕೊಡುವಾಗ ನಮ್ಮ ಮಾರ್ಗಗಳನ್ನು ಆತನು ತನ್ನ ಆಲೋಚನೆಯಲ್ಲಿ ಕಾಯುವವರಾಗಿದ್ದಾರೆ. ತನ್ನ ಆಲೋಚನೆಗಳಲ್ಲಿ ನಮ್ಮ ಜೀವಿತಗಳನ್ನು ದೃಢಪಡಿಸಿ ಉನ್ನತವಾಗಿ ನಡೆಸುವಂತಹ ಉತ್ತಮನಾದ ಕುರುಬರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀವು ಸಂಧಿಸಿರಿ. ನಿನ್ನ ಜನರ ಜೀವಿತದಲ್ಲಿ ದೇವ ನಿನ್ನ ಆಲೋಚನೆಗಳು ದೃಢಗೊಳ್ಳಲಿ ಸ್ವಾಮಿ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.